ತೊಳಿ.
ಫೋನ್ ಕೊಡ್ತೀನಿ ನಾನು, ನಿನ್ ಫೋನ್ ಬಿಟ್ಟರೆ ಬೇರೆ ಇಟ್ಕಂಡ ಕೊಡ್ತೀನಿ ವಾಪಸ್, ತಲೆ ಕಟ್ಕೊಂಡು.
Okay okay.
ಯಾವನ ಬಿದ್ದವೆ ನೋಡು, ಮೆಣಸಿನ್ಕಾಯಿ ಇಟ್ಟವ್ರೆ ನೋಡು.
ಹಂಗೆ ಲೈಟ್ ಹಾಕು, ಅಲ್ಲೇ ಹಾಕು.
ಹಿಪ್ಪರಗಿ, ಕುಷ್ಟಗಿ ದೇವರ ಹಿಪ್ಪರ್ಗಿಯಿಂದ ಬೆಂಗಳೂರು, ದೇವನಹಳ್ಳಿ, ಸೂಲಿಬೆಲೆ ಮತ್ತು ಬೆಂಗಳೂರಿಗೆ ಈ ಕಸಾಯಿಖಾನೆಗೆ ಗೋವುಗಳನ್ನು ತುಂಬಿಕೊಂಡು ಬರಲಾಗತ್ತೆ. ನಾವು ಈ ಹಿಂದೆ ಅನೇಕ ಕಾರ್ಯಾಚರಣೆಗಳನ್ನು ಮಾಡಿದಾಗ ಮೊದಲು ಹೊಸಪೇಟೆ, ಚಿತ್ರದುರ್ಗ ರೂಟು, ತುಮಕೂರು ರೂಟ್ನಲ್ಲಿ, ಆಮೇಲೆ ಗೌರಿಬಿದನೂರು ರೂಟ್ನಲ್ಲಿ ಬರ್ತಾ ಇದ್ರು. ಈಗೇನಾಗಿದೆ, ನಾವು ಆ ಭಾಗಗಳಲ್ಲಿ ಎಲ್ಲ ಹಿಂದೂ ಕಾರ್ಯಕರ್ತರು ತುಂಬ ಬಿಗಿ ಮಾಡಿದ್ಲಾಗಿ ಈಗೇನು ಮಾಡ್ತಿದ್ದಾರೆ, ಈಗ ಆಂಧ್ರ ರೂಟ್ನ ತೆಗೆದುಕೊಂಡು ಇಲ್ಲಿ ಯಾರು ಕಾರ್ಯಕರ್ತರು ಇಲ್ಲ, ಮುಳುಬಾಗ್ಲಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಮುಳುಬಾಗ್ಲು ರೂಟಲ್ಲಿ ಬರ್ತಾ ಇದ್ದಾರೆ. ಆದ್ರೆ ಹೇಳ್ತೀವಿ, ಮುಳುಬಾಗ್ಲಲ್ಲಿ ಹಿಂದೂ ಕಾರ್ಯಕರ್ತರು ತುಂಬಾ ಜಾಗೃತರಾಗಿದ್ದಾರೆ. ನೀವು ಮುಳುಬಾಗ್ಲು ರೂಟ್ನಲ್ಲಿ ಬರ್ತೀವಿ ಅಂತ ಅಂದ್ರೆ ಮುಳುಬಾಗ್ಲಲ್ಲೂ ನಮ್ಮ ಹಿಂದೂ ಕಾರ್ಯಕರ್ತರು ಇದ್ದಾರೆ, ಇಲ್ಲೂ ಕೂಡ ಹಿಂದೂ ಕಾರ್ಯಕರ್ತರು ಗಾಡಿಗಳನ್ನು ಹಿಡಿದೇ ಹಿಡಿತೀವಿ. ಅಕ್ರಮವಾಗಿ ಕಸಾಯಿಖಾನೆಗಳಿಗೆ ಸಾಗಿಸ್ತಾ ಇದ್ರು. ಅಜ್ಮತ್ ಅನ್ನೋನು ಈ ಗಾಡಿ ಓನರ್ ಇದ್ದಾನೆ, ಸೈಯದ್ ಅನ್ನೋರು ಡ್ರೈವರ್ ಇದ್ದಾರೆ. ಇದು ಇವತ್ತೇನಾದ್ರೂ ನಾವು ಇದನ್ನು ಹಿಡಿಲಿಲ್ಲ ಅಂದಿದ್ರೆ ಇಲ್ಲಿರ್ತಕ್ಕಂಥ 20 ಗೋವುಗಳು ಏನು ಎತ್ತುಗಳಿದ್ದಾವೆ, ಎಷ್ಟು ಬಂಗಾರದಂತ ಎತ್ತುಗಳು ನೋಡಬೇಕು ನೀವು, ಅದೆಷ್ಟು ಚೆನ್ನಾಗಿದ್ದಾವೆ ಅಂತ ನಾಳೆ ಕಸಾಯಿಖಾನೆಯಲ್ಲಿ ಮಾಂಸದ ಮುದ್ದೆಗಳಾಗ್ತಿದ್ವು. ಆದರೆ ಇವತ್ತು ಎಲ್ಲ ಹಿಂದೂ ಕಾರ್ಯಕರ್ತರು, ಮುಳುಬಾಗಿಲಿನ ಬಜರಂಗ ದಳ ಆಗಿರ್ಬೋದು, ರಾಷ್ಟ್ರರಕ್ಷಣಾ ಪಡೆ ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಇವತ್ತು ಬೇತ್ಮಂಗ್ಲದಲ್ಲಿ ಈ ಗಾಡಿಯನ್ನ, ಈ ಅಕ್ರಮ ಕಸಾಯಿಖಾನೆಗೆ ಹೋಗ್ತಾ ಇದ್ದ ಗಾಡಿಯ ಮಾಹಿತಿಯನ್ನ ನಾವು ಬೇತಮಂಗಲ ಪೊಲೀಸ್ ಅವರಿಗೆ ತಿಳಿಸಿ 112ಗೆ ಕರೆ ಮಾಡಿ ಅವರ ಸಹಕಾರದ ಮೇಲೆ ಗಾಡಿಯನ್ನು ನಿಲ್ಲಿಸಿ ನಾವು ಗಾಡಿ ಒಳಗೆ ಚೆಕ್ ಮಾಡಿದಾಗ 19ಕ್ಕೂ ಹೆಚ್ಚು ಗೋವುಗಳನ್ನು ಬಹಳ ಹಿಂಸಾತ್ಮಕವಾಗಿ ಯಾವುದೇ ಪರವಾನಗಿ ಇಲ್ಲದೆ ಕಸಾಯಿಖಾನೆಗೆ ತುಂಬಿಕೊಂಡು ಹೋಗ್ತಾ ಇರೋದಾಗಿ ಸೈಯದ್ ಕೂಡ ಹೇಳಿದ್ದಾನೆ. ಹಾಗಾಗಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೀನಿ, ಆದಷ್ಟು ಬೇಗ ಅಕ್ರಮ ಕಸಾಯಿಖಾನೆಗಳ ವಿರುದ್ಧ ಶೀಘ್ರವಾಗಿ ಕ್ರಮ ಜರುಗಿಸಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಾವು ಗಲ್ಲಿ ಗಲ್ಲಿಲಿರ್ತಕ್ಕಂಥ ಅಕ್ರಮ ಕಸಾಯಿಖಾನೆಗಳ ಮೇಲೆ ಕಾರ್ಯಾಚರಣೆಯನ್ನು ಆರಂಭ ಮಾಡ್ತೀವಿ. ಈ ಹಿಂದೆ ಅಕ್ರಮ ಬಾಂಗ್ಲಾ ವಲಸಿಗರ ಮೇಲೆ ಕಾರ್ಯಾಚರಣೆ ಮಾಡ್ತೀವಿ ಅಂತ 6 ತಿಂಗಳ ಹಿಂದೆ ಹೇಳಿದ್ದೆ. ನೀವು ಕ್ರಮ ಜರುಗಿಸ್ಲಿಲ್ಲ, ಕಾರ್ಯಾಚರಣೆ ಆಯಿತು. ನಾನು ಮತ್ತೆ ಈಗಲೂ ಹೇಳ್ತಾ ಇದ್ದೀನಿ, ಅಕ್ರಮ ಕಸಾಯಿಖಾನೆಗಳ ಮೇಲೆ ನಾವು ಕಾರ್ಯಾಚರಣೆಯನ್ನು ಆರಂಭ ಮಾಡೋದಕ್ಕೆ ಮುಂಚೆ ನೀವಾಗೆ ಅಕ್ರಮ ಕಸಾಯಿಖಾನೆಗಳನ್ನು ಮುಚ್ಚಿದ್ರೆ ಒಳ್ಳೇದು. ಆಮೇಲೆ ಪುನೀತ್ ಕೆರೆಹಳ್ಳಿ ಯಾರು ಕೇಳಲಿಕ್ಕೆ, ಪುನೀತ್ ಕೆರೆಹಳ್ಳಿಗೆ ಯಾರು ಹಕ್ಕು ಕೊಟ್ಟಿದ್ದು, ಪುನೀತ್ ಕೆರೆಹಳ್ಳಿ ಯಾರಲ್ಲಿ ಹೋಗಿ ಕೇಳಕ್ಕೆ ಅಂತ ಹೇಳ್ಬೇಡಿ.
ಆಮೇಲೆ ಯಾವಾಗಲೂ ಸಂವಿಧಾನದ ಪುಸ್ತಕವನ್ನ ಜೋಬ್ನಲ್ಲಿ ಇಟ್ಕೊಳ್ಳುವಂತ ಸರ್ಕಾರಕ್ಕಾಗಿರಬಹುದು ಮತ್ತು ನಾನು ಎಲ್ರಿಗೂ ಅಧಿಕಾರಿಗಳಿಗಾಗಿರ್ಬೋದು ಕೇಳ್ತೀನಿ, ಕಾನೂನು ಬಹಳ ಸೂಕ್ಷ್ಮವಾಗಿ ಹೇಳಿದೆ, ಯಾವುದೇ ಮುಚ್ಚಿದ ಕಂಟೈನರ್ಗಳಲ್ಲಿ ಗೋವುಗಳನ್ನ ಸಾಗಿಸುವಂತಿಲ್ಲ. ಒಂದು ಕಂಟೈನರ್ ನೀವು ನೋಡಿದ್ರೆ ಅದು ಎಷ್ಟು ಫೀಟ್ ಕಂಟೈನರ್ ಇರುತ್ತದು? ಮ್ಯಾಕ್ಸಿಮಮ್
19 feet. 19.
19
ಏ ಇರಪ್ಪ, ಆಯ್ತು.
ಆ ಸಣ್ಣ ಕಂಟೈನರ್ ಒಳಗಡೆ 19 ಗೋವುಗಳನ್ನು ತುಂಬಿಕೊಂಡಿದ್ದಾರೆ ಅಂತ ಅಂದ್ರೆ ಅದೆಷ್ಟು ಕ್ರೂರವಾಗಿ ತುಂಬಿಕೊಂಡಿರ್ಬೋದು ಅನ್ನೋದನ್ನ ನೀವು ಗಮನಿಸಿ. ಯಾವುದೇ ಪರವಾನಿಗೆ ಇಲ್ಲ. ಇಲ್ಲಿ ಜಾನುವಾರು ಸಾಗಾಣಿಕಾ ಪ್ರತಿನಿಬಂಧನಾ ಕಾಯ್ದೆಗಳಿದ್ದಾವೆ, ಮೋಟಾರ್ ವೆಹಿಕಲ್ ಆಕ್ಟ್ ಇದೆ, ಎಲ್ಲವನ್ನೂ ಗಾಳಿಗೆ ತೋರಿ ಒಂದು ವರ್ಗ ಸಂವಿಧಾನ ಬಾಹಿರವಾಗಿ ಕೆಲಸ ಮಾಡುತ್ತೆ ಅನ್ನೋದಾದ್ರೆ ನಾವುಗಳು ಎಲ್ಲಿದ್ದೀವಿ, ಯಾವ ದೇಶದಲ್ಲಿದ್ದೀವಿ? ಸಂವಿಧಾನ ಇಲ್ವಾ, ಕಾನೂನು ಇಲ್ವಾ? ಗಾಳಿ, ಬೆಳಕು, ನೀರಿಲ್ಲ, ಹಿಂಸೆಯಿಂದ ಆ ಜೀವಿಯ ಕೊನೆಯ ಕ್ಷಣ ಆ ಕಣ್ಣಿಗೆ ಖಾರ ಪುಡಿ ಹಾಕಿ ಮೆಣಸಿನ್ಕಾಯಿ ತುರ್ಕಿ ಹಿಂಸಾತ್ಮಕವಾಗಿ ತುಂಬಿಕೊಂಡು ಹೋಗ್ತಾರೆ ಅಂತ ಅಂದ್ರೆ ಅದನ್ನು ಪೂಜೆ ಮಾಡೋ ನಾವುಗಳು ಕೈ ಕಟ್ಕೊಂಡು ಕಣ್ಮುಚ್ಕೊಂಡು ಕುತ್ಕೊಂಡು ನೋಡ್ಕೊಂಡು ಇರೋಕ್ಕಾಗುತ್ತೇನು? ಇದು ನಮ್ಮ ಭಾವನೆಗಳಿಗೆ ಸಂಬಂಧಿಸಿದ ವಿಚಾರ. ನಮ್ಮ ಭಾವನೆಗಳಿಗೆ ಧಕ್ಕೆ ಆದ್ರೆ ನಾವು ಅದರ ವಿರುದ್ಧ ಬೃಹತ್ ಕಾರ್ಯಾಚರಣೆಯನ್ನ ಮಾಡಬೇಕಾಗುತ್ತೆ. ಸಂವಿಧಾನಕ್ಕೆ ಗೌರವ ಕೊಡಿ, ಕಾನೂನಿಗೆ ಗೌರವ ಕೊಡಿ. ನಾವು ಕಾರ್ಯಾಚರಣೆಗೆ ಇಳಿಯೋದಕ್ಕೆ ಮುಂಚೆ ನೀವೇ ಅದನ್ನ ಬಂದ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ನಾನು ಮತ್ತೆ ಪರಮೇಶ್ವರ್ ಅವರಿಗೆ ಹೇಳ್ತೀನಿ ಪ್ರೀತಿಯಿಂದ, ದಯವಿಟ್ಟು ಮತ್ತೆ ನೀವು ಸದನದಲ್ಲಿ ಪುನೀತ್ ಕೆರೆಹಳ್ಳಿ ಯಾರು ಅಂತ ಕೇಳಬೇಡಿ. ನೀವೇ ನಿಮಗೆ ನೀವು ಆತ್ಮಾವಲೋಕವನ್ನು ಮಾಡಿಕೊಂಡು ಗೋವುಗಳ ರಕ್ಷಣೆಗೆ ಮುಂದಾಗಿ. ಯಾಕೆ ಅಂತಂದ್ರೆ ನಿಮ್ಮ ಮನೇಲೂ ಬೆಳಗ್ಗೆ ಎದ್ರೆ ಗೋವಿನ ಹಾಲು ಬೇಕು, ನನ್ನ ಮನೆಗೂ ಬೆಳಗ್ಗೆ ಎದ್ರೆ ಗೋವಿನ ಹಾಲು ಬೇಕು. ಇಲ್ಲಿರ್ತಕ್ಕಂಥ CPI ಆಗಿರ್ಬೋದು ಅಥವಾ ಕಾನ್ಸ್ಟೇಬಲ್ ಆಗಿರ್ಬೋದು, ಪ್ರತಿ ಮನೆಗೂ ಬೇಕಾಗಿರೋದು ಗೋವಿನ ಹಾಲು. ಗೋವಿನ ಸಂರಕ್ಷಣೆ ಮಾಡಿ. ನಿಮಗೆ ಗೊತ್ತಿರಲಿ, 40 ಸಂವಿಧಾನದ ಆರ್ಟಿಕಲ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತು ಸಂವಿಧಾನ ಬರೆದ್ರು, ಸಂವಿಧಾನ ಬರೆದ ಮೊದಲನೇ ನೀವು ಅವತ್ತಿನ ಹೋಗಿ ಸಂವಿಧಾನವನ್ನು ಪರೀಕ್ಷೆ ಮಾಡಿ. ಅದರಲ್ಲಿ ಅವರು ತುಂಬಾ ತುಂಬಾ ಪರ್ಟಿಕ್ಯುಲರ್ ಆಗಿ ಬರೆದಿದ್ದಾರೆ. ನೀವು ಕ್ಲೀನಾಗಿ ಹೋಗಿ ನೋಡಿ, ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ, ಉಳುವ ಎತ್ತುಗಳನ್ನು ಮತ್ತು ಹಾಲು ಕೊಡುವ ಜಾನುವಾರುಗಳನ್ನು ರಕ್ಷಣೆ ಮಾಡೋದಕ್ಕಾಗಿ, ಅದನ್ನು ವಧಿಸದಂತೆ ತಡೆಯುವುದಕ್ಕಾಗಿ ರಾಜ್ಯ ಸರ್ಕಾರಗಳು ಕಾನೂನುಗಳನ್ನು ಮಾಡಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ. ಕನಿಷ್ಠ ನೀವು ಮಾತೆತ್ತಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ದುರ್ಬಳಕೆ ಮಾಡ್ಕೊಂತೀರಿ. ದಯವಿಟ್ಟು ಅವ್ರು ಹೇಳಿದಂತಾದ್ರೂ ಕೂಡ ಸಂವಿಧಾನವನ್ನು ಪಾಲನೆ ಮಾಡಿ ಅಂತ ಕೇಳ್ಕೊಳ್ತಾರೆ. ಗಾಡಿಯ ಮಾಲೀಕರು ಬಂದು ಅಜ್ಮತ್ ಅಂತ ಹೇಳಿ, ಗಾಡಿಯನ್ನ ಚಾಲನೆ ಮಾಡ್ತಾ ಇರ್ತಕ್ಕಂಥ ಚಾಲಕ ಬಂದು ಸೈಯದ್ ಅಂತ ಹೇಳಿ. ಇದು ಕಸಾಯಿಖಾನೆಗೆ, ಬೆಂಗಳೂರಿನ ಕಸಾಯಿಖಾನೆಗೆ ಹೋಗ್ತಾ ಇತ್ತು. ಇದು ದೇವರಹಿಪ್ಪರಗಿ, ಕುಷ್ಟಗಿ ಮತ್ತು ದೇವರಿಪ್ಪರ್ಗಿಯಿಂದ ಲೋಡ್ ಆಗಿ ಬೆಂಗಳೂರಿಗೆ ಬರ್ತಾ ಇತ್ತು. ರೂಟನ್ನು ಬದಲು ಮಾಡ್ಕೊಂಡಿದ್ದಾರೆ. ಬೇರೆ ರೂಟ್ಗಳಲ್ಲಿ ನಾವೆಲ್ಲ ಕಡೆ ಕಾರ್ಯಕರ್ತರು ಟೈಟ್ ಮಾಡಿದಾಗ ಈ ಮುಳಬಾಗ್ಲು ರೂಟ್ ಅಂದ್ರೆ ಆಂಧ್ರಾಗ್ ಬಂದು ಎಲ್ಲೆಲ್ಲಿಂದ ಬಂದು ವಿಕೋಟ ಬಂದು ವಿಕೋಟದಿಂದ ಹಿಂಗೆ ಅಂದ್ರೆ ಬೇತಮಂಗಲ ಮೇಲಾಸಿ ಬೆಂಗಳೂರಿಗೆ ಹೋಗ್ಲಿಕ್ಕೆ ಒಂದು ಹೊಸ ರೂಟ್ ಇಟ್ಕೊಂಡಿದ್ದಾರೆ.
ಪುಂಗನೂರು, ಬೇತಮಂಗಲ.
ಅವ್ರು ಅನ್ಕೊಂಡಿದ್ರು ಮುಳುಬಾಗ್ಲಿನಲ್ಲಿ ಹಿಂದೂ ಕಾರ್ಯಕರ್ತರು ಇಲ್ಲ ಅಂತ ಹೇಳಿ. ಇಲ್ಲೂ ನೀವು ಜಗತ್ತಿನ ಯಾವುದೇ ಮೂಲೆಗೆ ಹೋದ್ರು, ಭಾರತದ ಮತ್ತು ನಾಡಿನ, ನಾನು ಕರ್ನಾಟಕದವನಾಗಿ ಹೇಳ್ತೇನೆ, ಕರ್ನಾಟಕದ ಯಾವುದೇ ಮೂಲೆಗೆ ಹೋದ್ರು ಅಲ್ಲಿ ಗೋರಕ್ಷಣೆಗಾಗಿ ನಾವು ಸದಾಕಾಲ ಸಿದ್ಧರಿರ್ತೀವಿ, ಅಲ್ಲಿ ಕಾರ್ಯಕರ್ತರು ಇರ್ತಾರೆ.
ಇದು ಓಪನ್
ಬೀಗ ಇಲ್ಲ.
ಕೇಳೋಣ ಬ್ರದರ್, ಅವ್ರು ಕೇಳಿ.
ಹಾ, ಡ್ರೈವರ್ ಅಂತ ಕೇಳು. ಆ ಡ್ರೈವರ್ನ ಕೇಳು ಬೀಗ. ಮಂಜು ಸರ್, ಅದು
ದಿಲೀಪಣ್ಣ, ದಿಲೀಪಣ್ಣ ಇಲ್ಲ, ಗೋಪಿಯಣ್ಣ
ಬೇಗ ಬೇಕಾ?
ಫೋನ್ ಬೇಕಾ?
ಸರ್, ಅದು ಕೀಸ್ಕೊಂಬನ್ನಿ.
ಫೋನ್ ಬೇಕಾ? ಫೋನ್ ತಗೋ.
ನಿಜ ಫೋನ್ ఉందా? ಯಾವ್ದುಂది?
ಕುಮಾರಣ್ಣ.
ఎక్కడ?
ಇನ್ನೋವಾ ಅದು i20.
i20 ಮುಂದೆ ಹೊಟ್ಟೆ ಪಾಸ್ ಆಗೋದು ಬಿಡು.
ಲೊಕೇಶನ್ ಅಣ್ಣ, ಲೋಕಲ್
ಪಾಸ್ ಇಲ್ಲಿ ಬಾರೋ, ಇಲ್ಲಿ ಬಾರೋ.
ಅಣ್ಣ, ಅದು i20
ಅವ್ರಿಗೆಲ್ಲ ತಗೋ. ನಾ ಹುಡುಗ ಹುಡುಗ ತಗೋತಾನ ಬಿಡಿ, ನಾನು ತಗೋತೀನಿ ಬಿಡಿ.
ತಗೋ ಬನ್ನಿ.
ಯಾರೊಬ್ರು
ಅಣ್ಣ, ಇದು ಲೋಕಲ್.
ಏನಿಲ್ಲ,
ಭಯ ಬೀಳ್ಬೇಡ ದಯವಿಟ್ಟು.
ಪೆಟ್ರೋಲ್ ಬಂಕ್
ನಾನು ಬರ್ತೀನಿ.
ಪೆಟ್ರೋಲ್ ಬಂಕ್ ಅಂತ ಹೇಳು.
ಗೋಪಿ ಅಣ್ಣ.
ನೋಡ್ಕೋ ಪುನೀತಾ, ಆ ಕಡೆ ಎಲ್ಲಿ ದೊಡ್ಡ.
ಹಾ, ಆಗಲ್ಲ, ಅವರೇ ಬರ್ಬೇಕಾ?
ಹೌದು.
ಏ, ಅದು ಮೂತು ಕೊಡ್ತೀನಿ ಭದ್ರಮ ಗತಿ.
ಅದಕ್ಕೆ ನಮ್ಮ
ಜಾಸ್ತಿ ಜಾಸ್ತಿ ಇದಾವೆ.
ಎಷ್ಟಿದಾವೆ?
ಯಾಕೋ ಸುಳ್ಳು ಹೇಳ್ತೀಯಲ್ಲ, 2-3 ಅಂತಾರೆ.
ಎಷ್ಟಿದಾವ?
ಸುಳ್ಳು ಯಾಕ್ ಹೇಳ್ತೀಯ?
ಒಂದು ಸೈಡ್ ಕ್ಲಿಕ್ ಮಾಡಿ, ಪರವಾಗಿಲ್ಲ.
ಜಾಸ್ತಿ ಇವೆ. ಕರೆಕ್ಟಾಗಿ ಹೇಳ್ಬೇಕು.
ಹೆಂಗೋ ಒಂದು ಇಡೀ ಫೋಟೋ ಬರ್ಬೇಕಷ್ಟೇ.
ನಮ್ಮೂರು ಯಾರಿದ್ದೀರಿ?
ಜಾಸ್ತಿ ಇದೆ ಬಿಡಪ್ಪ.
ಎಲ್ಲ ನಮ್ಮೂರಣ್ಣ.
ಎಲ್ಲ ನಮ್ಮೂರ ಬಿಡಿ.
ಯಾರು?
ಅಣ್ಣ, ಇದು ತೆಗಿಬೇಕಾ?
ಹಾಂ ಹಾಂ, ತಗೋ.
ಅದು ಬರಲ್ಲ ಬಿಡ, ಲಾಕ್ ಆಗಿದೆ ಅದು.
ಇಲ್ಲಿ ಇಲ್ಲಿ ಇಲ್ಲಿ.
ಆಫೀಸ್ ನಾನು ಕೂಡ ಹೆಂಗಾರ
ಫೈನ್ ಕೆತ್ತಿ ಪುಟ್ಕಪ್ಪ ವಿಡಿಯೋ.
ಮೇಲೆ ಹುಡುಗರು. ಒಬ್ಬ ಸಿಕ್ಕಿದ್ದಾನೆ.
ಎಲ್ಲ ಬರ್ಬೇಕಣ್ಣ.
ಅಲ್ಲಿ ಒಳಗಡೆ. ಅಣ್ಣ, ಲಾಕ್
ಸ್ವಲ್ಪ ಈ ಕಡೆ ಬನ್ನಿ ನೀವು, ಅವ್ರ ಫೋಟೋ ತಗೊಳ್ಳೋಣ, ಅವ್ರು ಕಾಣಿಸ್ಲಿ ಸ್ವಲ್ಪ ಈ ಕಡೆಗೆ.
ರಾಹುಲ್ ಅಣ್ಣ, ಫೋನ್ ರಾಹುಲ್ ಅಣ್ಣ.
ಆರಾಮಾಗಿ ಇಳೀಲಿ, ಆರಾಮಾಗಿ. ಇಲ್ಲಿ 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 ಇಳಿಬೋದು, ಇಲ್ಲಿ ಇಳಿಬೋದು, ಕಳ್ಸು. ಬನ್ನಿ ಇಲ್ಲಿ ಮುಳುಬಾಗ್ಲವ್ರು ಯಾರು ಅಧ್ಯಕ್ಷರು ಯಾರು?
ಅವ್ರ ಸಂಚಾಲಕರು ಬರ್ತಾರೆ.
ಸಂಚಾಲಕ ಗೋಪಿ, ದಿಲೀಪ,
ದಿಲೀಪ, ದಿಲೀಪ.
ಇಲ್ಲ, ಫೋನ್ ಫೋನ್ ಅಣ್ಣ, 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 ಪುನೀತಣ್ಣ.
ನೀವು ಗ್ರಾಮಸ್ಥರ?
ಎಲ್ರಿಗೂ ನಮಸ್ಕಾರ. ನಾನು ಗೋಪಿಗೌಡ, ರಾಷ್ಟ್ರ ರಕ್ಷಣಾ ಪಡೆ ಪುನೀತ್ ಕೆರೆ ಅವರ ಕಾರ್ಯಕರ್ತ. ಸ್ನೇಹಿತರೆ ನೋಡಿ, ಇವತ್ತು ದೇವರಿಪ್ಪರ್ಗಿಯಿಂದ ದೇವನಹಳ್ಳಿಯ ಕಸಾಯಖಾನೆಗಳಿಗೆ ದನ ಸಾಗಿಸ್ತಾರ ಮಾಹಿತಿ ಇತ್ತು. ಅದೇ ಮಾಹಿತಿ ಮೇರೆಗೆ ಇವತ್ತು ಬೇತಮಂಗಲದಲ್ಲಿ ಬಂದು ಗಾಡಿ ಸ್ಟಾಪ್ ಮಾಡಿದೀವಿ. ಏನಪ್ಪ ನಿನ್ನ ಹೆಸರು? ಸೈಯದ್. ಯಾವ ಊರು ನಿಂದು? ಮಧುಗಿರಿ. ಎಲ್ಲಿಂದ ಲೋಡ್ ಮಾಡಿದೆ ಗಾಡಿ? ಕುಷ್ಟಗಿಯಿಂದ ಲೋಡ್ ಮಾಡಿದೆ ಗಾಡಿ. ಎಲ್ಲಿ ಹೋಗ್ತಿದ್ ಗಾಡಿ? ನಿಮ್ಮ ಓನರ್ ಹೆಸರೇನು? ಅಜ್ಮತ್ತು. ಕಸಾಯಖಾನೆಗೆ ಗಾಡಿ? ಹೌದಾ? ನೋಡಿ ಸ್ನೇಹಿತರೆ, 112 ಕೂಡ ಕರೆ ಮಾಡಿದೀವಿ. ಪೊಲೀಸ್ನವ್ರು ಕೂಡ ಸ್ಪಾಟ್ ಬರ್ತೀವಿ ಅಂತ ಹೇಳಿದಾರೆ. ಈ ಗಾಡಿ ಮೇಲೆ ಕಾನೂನು ಮುಖಾಂತರ ನಿಂತ್ರ ಏನೋ ಸರ್ಟಿಫಿಕೇಟ್, ಮೆಡಿಕಲ್ ಸರ್ಟಿಫಿಕೇಟ್ ಅಂತ ತಂದಿದ್ಯಾ? ಹೆಂಗ್ ಗಾಡಿ ಪರವಾನಗಿ ಏನೂ ಇಲ್ಲ, ಸುಮ್ನೆ ತಗೊಂಡು ಹೋಗ್ತಾ ಇರೋದೆ.
ಗಾಡಿ ನಂಬರ್ ಯಾಕಿಲ್ಲ?
ಗಾಡಿ ನಂಬರ್ ಯಾಕಿಲ್ಲ ಗಾಡಿಗಳಿಗೆ?
ತೋರಿಸಿ ನೋಡೋಣ.
ನೋಡಿ,
ಆಗಿ ತಗೊಂಡು ಹೋಗ್ತಿರ್ತಾರೆ. ದಯವಿಟ್ಟು ಗಮನ ಹರಿಸಿ ಕೂಡಲೇ ಇದಕ್ಕೊಂದು ಸಪರೇಟ್ ವಿಂಗ್ ಮಾಡಿ. ಯಾಕೆಂದ್ರೆ ಇರ್ತಕ್ಕಂಥ ಪೊಲೀಸು ಸಂಖ್ಯೆ ಸಾಕಾಗೋದಿಲ್ಲ. ಅವ್ರು ಯಾವ್ದನ್ನ ಅಂತ ನೋಡ್ತಾರೆ, ಲಾ ಅಂಡ್ ಆರ್ಡರ್ನೇ ನೋಡ್ತಾರ, ಬೇರೆ ಬೇರೆ ಕಡೆ ನೋಡ್ತಾರ, ಈ ಕಂಟೈನರ್ ಗಾಡಿ ಒಳಗಡೆ ಹಸು ತಗೊಂಡು ಹೋಗ್ತಾ ಇದ್ರೆ ನೋಡ್ತಾರ, ಏನ್ ಕೆಲಸ ಅಂತ ಪೊಲೀಸ್ನವ್ರು ಮಾಡ್ಬೇಕು. ದಯವಿಟ್ಟು ಏನ್ ಕಸಾಯಿಖಾನೆಗಳಿದೆ ಅದಕ್ಕೊಂದು ಸಪರೇಟ್ ವಿಂಗ್, ಒಂದು ಸ್ಟೇಷನ್, ಒಂದು ಸಪರೇಟ್ ವಿಂಗ್ ಮಾಡಿ ಒಂದು 3 ಜನರನ್ನ ನೀವು ಅಧಿಕಾರಿಗಳನ್ನ ಕೊಟ್ರೆ ನಾವು ಆಗ ಅವ್ರಿಗೆ ಮಾಹಿತಿ ಕೊಡ್ಬೋದು. ಈಗ ನಾವು 112 ಮಾಡ್ಕೋಬೇಕು, ಅವ್ರು ಬೇರೆ ಯಾವ್ದೋ ಕೇಸಲ್ಲಿ ಇರ್ತಾರೆ, ಅಲ್ಲಿಂದ ಬರ್ಬೇಕು, ಮತ್ತೆ ಸ್ಟೇಷನ್ ಇಂದ ಕರೆಸ್ಬೇಕು, ಅಲ್ಲಿ ಇರ್ತಾರೋ ಸಿಬ್ಬಂದಿಗಳು ಇರ್ತಾರೋ ಇಲ್ವೋ ಗೊತ್ತಿಲ್ಲ, ತುಂಬಾ ತಡವಾಗುತ್ತೆ. ದಯವಿಟ್ಟು ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಕೂಡಲೇ ನೀವು ಸಪರೇಟ್ ವಿಂಗ್ ಗೋರಕ್ಷಾ ದಳ ಅಂತ ಹೇಳಿ ರಾಜ್ಯದಲ್ಲಿ ಮಾಡಬೇಕು, ಗೋವುಗಳ ರಕ್ಷಣೆಗೆ ನೀವು ಮುಂದಾಗಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ನಿನ್ನ ಹೆಸರೇನಮ್ಮ? ಸೈಯದ್. ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಿದ್ಯಾ?
ಇವಾಗ
6 ತಿಂಗಳಾಯ್ತಾ? ಎಷ್ಟನೇ ಟ್ರಿಪ್ ಇದು? 10 ಟ್ರಿಪ್. ನೆಕ್ಸ್ಟ್ ಈ ಕೆಲಸ ಮಾಡ್ಬೇಡ ಯಾವತ್ತು. ಏನ್ ಗೊತ್ತಾ, ಹಿಂದೂಗಳಿಗೆ ನಮ್ದೇ ಆದ ಧಾರ್ಮಿಕ ನಂಬಿಕೆ ಇದೆ ಸರ್, ಆಯ್ತಾ? ನಾವು ಅದನ್ನ ಸಂಕ್ರಾಂತಿ ಹಬ್ಬ ಬಂದಾಗ ಇದೇ ಎತ್ತುಗಳನ್ನ ನೀನೇನ್ ಕಟ್ಟಿದೀಯಲ್ಲ ಕಸಾಯಿಖಾನೆಗೆ ನಾಳೆ ಕಟ್ ಮಾಡಕ್ ತಗೊಂಡೋಗ್ತೀಯಲ್ಲ, ಅದನ್ನ ನಾವು ಪೂಜೆ ಮಾಡ್ತೀವಿ. ನಾವು ರೈತರು ಅದರಿಂದ ಬೆಳೆದಿದೀವಿ. ಅದನ್ನ ನೀವು ನಮ್ಮ ಮುಂದೆ ಇಷ್ಟು ಹಿಂಸಾತ್ಮಕವಾಗಿ ಇಷ್ಟು ಕ್ರೂರವಾಗಿ ತುಂಬಿಕೊಂಡು ಹೋಗ್ತಾ ಇದ್ರೆ ನಮ್ಗೆ ಎಷ್ಟು ನೋವಾಗುತ್ತೆ ಹೇಳು? ಅದು ಕಾನೂನು ಬಾಹಿರವಾಗಿ, ಸಂವಿಧಾನ ಬಾಹಿರವಾಗಿ ಇದನ್ನ ಈ ರೀತಿ ತುಂಬಿಕೊಂಡು ಹೋಗೋ ಕೆಲಸವನ್ನ ಯಾವತ್ತೂ ನೀನ್ ಮಾಡ್ಕೊಡ್ದು, ಆಯ್ತಾ? ಇದು ಲಾಸ್ಟ್. ದಯವಿಟ್ಟು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದೀವಿ, ನೀವು ಯಾರ್ಯಾರು ಈ ಕೆಲಸ ಮಾಡ್ತಿದ್ದೀರಿ, ನೀವು ಯಾವ್ದೋ ದುಡ್ಡಿನ ಆಸೆಗೋ, ಯಾರೋ ಓನರ್ ಹೆಸರೇನು? ಅಜ್ಮತ್ ಯಾವತ್ತಾರು ಬಂದಿದ್ದಾನ ಗಾಡಿಗೆ? ಅಜ್ಮತ್ ಬರೋದಿಲ್ಲ. ನಿಮ್ಮಂತ ಅಮಾಯಕರನ್ನ ಬಳಸ್ಕೊಳ್ಳೋದು, ಗಾಡಿಗೆ ಹತ್ಸೋದು, ನೀವುಗಳು ಇಲ್ಲಿ ಬರೋದು, ಕಾನೂನು ಬಾಹಿರ ಕೆಲಸವನ್ನ ಮಾಡಿಸ್ಕೊಳ್ಳೋದು. ಏನ್ ಓದಿದೀರಾ? ಓದಿಲ್ಲ. ಸೈಯದ್ ಓದ್ತಾ ಇರೋ ನಿಮ್ಮವ್ರನ್ನ ಅಜ್ಮತ್ ಅವನ್ ಮನೇಲಿ ಆರಾಮಾಗಿರ್ತಾನೆ. ಅವನು ಲಕ್ಷ ಲಕ್ಷ ಸಂಪಾದಿಸ್ಕೊಂಡು ಕಾನೂನು ಬಾಹಿರ ಕೆಲಸ ಮಾಡಿಸ್ಕೊಂಡು ನಿಮ್ಮನ್ನು ಬೀದಿಗೆ ಬಿಡ್ತಾನೆ. ನೀವು ನೋಡಿ ಸ್ನೇಹಿತರೆ, ಸೈಯದ್ ಏನು ಓದಿಲ್ಲ, ಏನಿಲ್ಲ, ಏನು ಗೊತ್ತಿರಲ್ಲ. ಇಲ್ಲಿರ್ತಕ್ಕಂತ ಪ್ರತಿಯೊಬ್ರು ಗೋವನ್ ಪೂಜೆ ಮಾಡ್ತಿರತ್ತಾನೆ, ಎತ್ತುಗಳನ್ನ ಪೂಜೆ ಮಾಡ್ತಿರತ್ತಾನೆ.
ಮಾಡ್ತೀವಿ, ಹೌದು ಹೌದು ಹೌದು.
ಅಲ್ಲಿ ಎತ್ತುಗಳನ್ನ ನೋಡಿದಿರಾ ಹೆಂಗಿದೆ ಅದು? ಅದನ್ನ ನೋಡಿ ಹೇಗಿದೆ ಅದು ಎತ್ತು.
ನೋಡಿ, ಚೆನ್ನಾಗೈತೆ.
ಆ ಎತ್ತುಗಳನ್ನ ನಾಳೆ ತಗೊಂಡೋಗಿ ಯಾರ್ದು ಕಸಾಯಿಖಾನೆ ಹೆಸರೇನು? ಎಲ್ಲಿ ಅದು? ಬೆಂಗಳೂರಿನ ಕಸಾಯಿಖಾನೆಯಲ್ಲಿ ನಾಳೆ ಇಷ್ಟು ಎತ್ತುಗಳನ್ನ ಕತ್ತುಗಳನ್ನ ಕತ್ತರಿಸಲಾಗ್ತಿತ್ತು. ಯಾವುದು ನಮಗೆ ಮೊಸರು, ಮಜ್ಜಿಗೆ, ಹಾಲು, ಬೆಣ್ಣೆ, ತುಪ್ಪ ಎಲ್ಲ ತಿಂತೀವಿ ನಾವು, ಹಾಲು ಕುಡಿತೀವಿ, ಅದರಿಂದ ರಾಗಿ ಬೆಳಿತೀವಿ, ಭತ್ತ ಬೆಳಿತೀವಿ, ಪ್ರತಿಯೊಂದು ಬೆಳೆ ಬೆಳೆದು ಕೊನೆಗೆ ಅದನ್ನ ನಾವು ಕಸಾಯಿಖಾನೆಗೆ ತುಂಬಿಕೊಂಡು ಹೋಗ್ತೀವಿ.